ಹಲೋ ಫ್ರೆಂಡ್ಸ್, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಕ್ಷರಗಳನ್ನು ಜೋಡಿಸಿ ಜನಪ್ರಿಯ ಸಿನಿಮಾ ಹೆಸರನ್ನು ಗುರುತಿಸೋಣ. ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ ಮಾಡಿ. ಇದೊಂದು ವಿದೇಶದಲ್ಲಿ ನಡೆದಿರುವ ಚಿತ್ರ ಮತ್ತು ಇದರಲ್ಲಿ ರಮೇಶ್ ಅವರು ನಟಿಸಿರುವರು. ಉತ್ತರ ಅಮೆರಿಕ ಅಮೆರಿಕ. ಮುಂದಿನ ಚಿತ್ರ ನೋಡೋಣ. ಉತ್ತರ ಚೆಲುವಿನ ಚಿತ್ತಾರ್. ಈ ಚಿತ್ರದಲ್ಲಿ ರವಿಚಂದ್ರನ್ ಅವರು ನಟಿಸಿರುತ್ತಾರೆ. ಉತ್ತರ ಕನಸುಗಾರ್. ಮುಂದಿನ ಚಿತ್ರ ನೋಡೋಣ. ಉತ್ತರ ವಿಜಯ ರಾಘವೇಂದ್ರ ಅವರು ನಟಿಸಿರುವ ಚಿತ್ರ ಚಿನ್ನಾರಿ ಮುತ್ತು. ಮುಂದಿನ ಚಿತ್ರ ನೋಡೋಣ. ಉತ್ತರ ಅನಂತನಾಗ್ ಅವರು ನಟಿಸಿರುವ ಚಿತ್ರ ನಾರದ ವಿಜಯ್. ಉತ್ತರ ಹಾಸ್ಯಮಯ ಚಿತ್ರ ಗಣೇಶ ಸುಬ್ರಹ್ಮಣ್. ಉತ್ತರ ರಕ್ಷಿತ್ ಶೆಟ್ಟಿ ಮತ್ತು ಜಗ್ಗೇಶ್ ಅವರು ನಟಿಸಿರುವ ಚಿತ್ರ ವಾಸ್ತು ಪ್ರಕಾರ. ಮುಂದಿನ ಚಿತ್ರ ನೋಡೋಣ. ಉತ್ತರ ಸಾಹಸಮಯ ಚಿತ್ರ ಮಿಂಚಿನ ಓಟ. ಮುಂದಿನ ಚಿತ್ರ ನೋಡೋಣ.
ಉತ್ತರ ಸಾಹಸಮಯ ಚಿತ್ರ ಗಂಡಬೇರುಂಡ. ಮುಂದಿನ ಚಿತ್ರ. ಉತ್ತರ ಕಿಲಾಡಿ ಜೋಡಿ. ಮುಂದಿನ ಚಿತ್ರ. ಉತ್ತರ ವಿಷ್ಣುವರ್ಧನ್ ಅವರು ನಟಿಸಿರುವ ಚಿತ್ರ ಶಿವಶಂಕರ್. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.